ಶಿವ ಶಿವ, ಏನ್ ಬಿಸ್ಲೆ ರಂಗು ಈ ವರ್ಷ. ಹೊರಗೆ ಒಂದ್ ಎರಡು ಹೆಜ್ಜೆ ಹಿಂಗ್ ಕಾಲ್ ಇಡೋಣ ಅಂದ್ರೆ ಕಾಲ್ ಹಂಗ ಬರಿತಾವ್ ನೋಡು, ಎಂತ ಬಿಸ್ಲಪ್ಪ. ಹೌದು ಗುಂಡು, ತುಂಬಾನೇ ಬಿಸ್ಲು. ಅತೆ ಅತೆ, ನಿನ್ನೆ ಬ್ಯಾಳೆ ಉಳ್ದಿತ್ತಲ್ಲ, ಅದಕ್ಕೆ ಹೋಳಿಗೆ ಮಾಡಿಟ್ಟಿನಿ, ಎಲ್ಲರೂ ಉಂಡ್ ಬರ್ರಿ. ಅಯ್ಯ ಬ್ಯಾಡ್ ಕಣೆ ಊಟ, ನಿನ್ನೇನು ಮಧ್ಯಾಹ್ನನೂ ಹೋಳಿಗೆ, ರಾತ್ರಿನೂ ಹೋಳಿಗೆ, ಬೆಳಗ್ಗೆನೂ ಹೋಳಿಗೆ ತಿಂದು ಹೊಟ್ಟೆಲ್ಲ ದುಂಡ್ಗಾದಂಗ ಆಗ್ಬಿಟ್ಟತಿ. ಈ ಜೀರ್ಣನೇ ಆಗಿಲ್ಲ ನನಗೆ. ಈ ಹೋಳಿಗೆ ಪಾಳಿಗೆ ಊಟ ಏನು ಬೇಡ, ಒಂದ್ ಲೋಟ ಮಜ್ಜಿಗೆ ಇದ್ರು ಕೊಡು ಸಾಕು, ಕುಡ್ದು ತಣ್ಣು ಮಕ್ಕನಂಗಾಗಿತ್ತು ನೋಡು. ಈ ಬಿಸಿಲಿಗೂ ಅದಕ್ಕೂ ದೊಗೆ ಕೀಳ್ತೈತಿ. ಈ ಊಟನೂ ಸೇರ್ವಲ್ದು, ತಿಂದು ಜೀರ್ಣನೂ ಆಗೋಲ್ದು, ಹಂಗಾಗೈತಿ ಇಂಥ ಬಿಸಿಲಿಗೆ. ಹ್ಞೂ ಕಣತ್ತೆ, ಈ ವರ್ಷ ಭಾರಿ ಬಿಸಿಲು ನೋಡು. ಎಷ್ಟೇ ನೀರ್ನ ಮಡಿಕೆ ಹಾಕ್ಕೊಂಡು ಕುಡಿದ್ರು ಈ ದಾನೆ ತೀರ್ತುಲ್ಲ. ಹಂಗಂಗೆ ದಗೆ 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 ಕೀಳ್ತೈತಿ ನೋಡು, ಅಷ್ಟು ಬಿಸ್ಲಪ್ಪ. ಇಂಥ ಬಿಸ್ಲಿಗೆ ಹೊರಗೆ ಹೋಗಿ ಬದುಕ್ ಮಾಡಕ್ಕಾಕತ್ತೆ? ಈ ಹೊಲಕ್ಕಂತ್ರು ಹೋಗಕ್ಕಾಗಲ್ಲ ನೋಡು. ಬೆಳಗ್ಗೆ ತಂಪನೊತ್ನೆ ಹೊಲಕ್ಕೆ ಹೋಗ್ಬೇಕು, ಬದುಕ್ ಮಾಡ್ಕೊಂಡ್ ಬರ್ಬೇಕು ಆಟೆಯ. ಇಂಥ ಬಿಸ್ಲಾಗೆ ಹೊಲ್ದಾಗ ಬದುಕ್ ಮಾಡಕ್ ಆಗಕ್ಕಿಲ್ಲ. ಈಗ ಏನತ್ತೆ, ಮತ್ ನೀವ್ ಯಾರು ಉಣ್ಣಕ್ಕಿಲ್ಲ? ರಂಗು, ಹೋಗ್ ಉಣ್ಣೋಗೆ. ಬೇಡ ಗುಂಡು, ನಂಗೂನು ಹೊಟ್ಟೆ ಹಶ್ವಾಗಿಲ್ಲ, ನಾನೂನು ಒಂದೇ ಸಲ ಲಾತ್ಲಿಗೆ ಉಣ್ತೀನಿ. ನಂಗೂ ಈಗ ಏನು ಬೇಡ. ಅಯ್ಯ, ಎಲ್ಲರೂ ಹಿಂಗಂದ್ರೆ ಯಾರು ಉಂಡಾರ ಮತ್ತೆ? ಮಾಡಿಟ್ಟಿದ್ದೆಲ್ಲ ಹಂಗೆ ಉಳ್ಕೊಳತೆ. ಈ ಮಾವ ಏನು ಇಲ್ಲ, ಎತ್ಲಾಗ ಹೋಗೈತೆ. ಈ ಅಪ್ಪನೂ ಇಲ್ಲ, ಎತ್ಲಾಗ ಹೋಗೈತೆ, ಹುಡುಗರು ಇಲ್ಲ. ಇನ್ನೇನ್ ನಾನು ಒಬ್ಬನಿಗೆ ಉಣ್ಣಕ್ ಹೋಗ್ಲಿ? ಅಯ್ಯ, ಹುಡುಗರು ಎತ್ತಾಗ ಹೋಗಿದಾವೆ? ಅಯ್ಯ, ಅವೆಲ್ಲದವೆ, ಬೆಳಗ್ಗೆನೆ ತಿಂದು ಹೋದವು, ಇನ್ನೂ ಮನೆ ಸೇರಿಲ್ಲ. ಎಲ್ಲಿ ಈ ಬಿಸ್ಲಾಗ ಸುತ್ತರಿತದವ ಏನು? ಈ ನಮ್ಮ ಮಂಜ ಆ ಪ್ರವೀಣನು ಕರ್ಕೊಂಡು ಹೋಗಿದ್ದಾನೆ. ಇವನ್ ಬಿಸ್ಲಾಗೆ ಸುತ್ತರಿಯೋದಲ್ದನೆಯ ಆ ಪ್ರವೀಣನು ಸುತ್ತರಿಸ್ತದಾನೆ ಬಿಸ್ಲಾಗಿ. ಓ, ಹಂಗಾರೆ ಇನ್ನೂ ಮನೆಗ್ ಬಂದುಲೇನ್ ಹುಡುಗರುಗಳು? ನಾನೆಲ್ಲ ಮನೆಗ್ ಬಂದು ಒಳಗ್ ಕುತ್ಕೊಂಡು ಆಡ್ಕೆ ಅಂತ ಅಂತ ಮಾಡಿದ್ದೆ. ಎಲ್ಲ ತರ್ತೀಯ, ಇನ್ನೂ ಬಂದಿಲ್ಲ ಮನೆಗೆ. ಏ, ಎಲ್ಲ ಆಡ್ಕೊಂತಿರ್ತಾವ ಬಿಡೆ, ಬರ್ತಾನೆ. ಅವನ್ಗೂ ಆಟ ಗೊತ್ತಿಲ್ಲ, ಬಿಸ್ಲಾಗ ಎಲ್ಲ ಆಟ ಆಡಕತ್ತ ಅವನಿಗೆ. ಇಂಥ ಸುಡ ಬಿಸ್ಲಾಗ ಕುತ್ಕೊಂಡು ಆಟ ಆಡ್ತಾನ ಅವನು. ಎಲ್ಲಾರ ನೆಳ್ಳಿ ಮರದ ನೆಳೆ ಗಿಡದ ನೆಳ್ಳೆಗೆ ಆಡ್ತಿರ್ತಾನ ಬಿಡು. ಹೊಟ್ಟೆ ಹಸ್ವಾದ ತಕ್ಷಣ ಬರ್ತಾನೆ. ಗುಂಡು, ನಿನ್ನೆ ಚಂದ್ರ ಕಾಣ್ಲಿಲ್ವಲ್ಲ, ಇವತ್ ಕಾಣುತ್ತಾ? ಏ, ಇವತ್ತಂತ್ರು ಕಂಡೆ ಕಾಣ್ತತಿ. ನಿನ್ನೆ ಕಾಣ್ಲಿಲ್ಲಲ್ಲ, ಇವತ್ ಕಾಣ್ಸೇ ಕಾಣಿಸ್ತತಿ. ಈ ಚಂದ್ರ ನೋಡಿದ್ಮೇಲೆನೆಯ ಈ ಹಬ್ಬ ಪೂರ್ತಿ ಆಗೋದು. ನೋಡು, ವರ್ಷ ವರ್ಷನು ಚಂದ್ರ ನೋಡಿದ್ಮೇಲೆನೆಯ ಒಂಥರ ಏನೋ ಸಮಾಧಾನ, ನೆಮ್ಮದಿ, ಆ ದೇವ್ರನ್ನ ನೋಡಿದ್ವಲ್ಲ ಅಂತ ಹೇಳಿ. ಆ ನಮ್ಮಪ್ಪ ಕಂಡ್ಮೇಲೆನೆಯ ನಮ್ಮ ಜೀವನದಾಗೆ ಒಳ್ಳೇದಾಗೋದು. ವರ್ಷ ಪೂರ್ತಿ ಒಳ್ಳೇದಾಗ್ಬೇಕಂದ್ರೆ ನಾವು ಈ ಚಂದ್ರಮಾನ ಯುಗಾದಿಯಲ್ಲಿ ಚಂದ್ರ ನೋಡ್ಲೇಬೇಕು. ಓ, ಹಾಗಾದ್ಲಿ ಇವತ್ತು ಮತ್ತೆ ಎಲ್ಲೂ ಚಂದ್ರ ನೋಡಕ್ ಹೋಗ್ಬೇಕಾ? ಹ್ಞೂ, ಮತ್ತೆ ನೋಡ್ಲೇಬೇಕು ಮತ್ತೆ. ಮತ್ ನಿನ್ನೆ ಕಂಡುಲ್ವಲ್ಲ. ಇವತ್ ಕಾಣೆ ಕಾಣ್ತತೆ, ನೋಡೋಣಂತೆ. ಇವತ್ ಸಾಯಂಕಾಲಕ್ಕೆ ನೋಡೋಣ ತಗ, ಚಂದ್ರ ಕಾಣ್ತಾನೆ ಇಲ್ಲ ಅಂತಂದು. ನಿನ್ನೆಯ ಹಬ್ದಂತ ಹಬ್ದಾಗ ಎಲ್ರು ಚೆನ್ನಾಗಿ ರೆಡಿಯಾಗಿ ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಮಾಡಿ, ನಾವು ಸಿಹಿ ಊಟ ಉಂಡು ಚಂದ್ರ ನೋಡಕ್ ಹೋದ್ವಿ. ಆ ನಿನ್ನೆನೆ ಕಂಡ್ಬಿಟ್ಟಿದ್ರೆ ಚಂದ್ರ ಎಷ್ಟ್ ಚೆನ್ನಾಗಿರ್ತಿತ್ತಲ್ಲ. ಆ ಹಬ್ಬದ ಸಡಗರಕ್ಕೂ ಅದಕ್ಕೂ ಆ ಹಬ್ಬನೇ ಮುಗ್ದಂಗ ಆಗೋದು. ಇವತ್ ನೋಡು, ನಿನ್ನೆ ಕಾಣಿಸ್ಲಿದ್ಗೆ ಇವತ್ತು ಅಷ್ಟೊಂದು ಖುಷಿನೂ ಇಲ್ಲ, ಅಷ್ಟೊಂದು ಸಡಗರನೂ ಇಲ್ಲ. ಇವನ್ ಬ್ಯಾಳೆ ಉಳ್ದಿತ್ತು, ಮತ್ತೆ ಹೋಳ್ಗೆ ಮಾಡ್ಕೊಂಡ್ವಿ ಉಂಡ್ವಿ ಅನ್ನಂಗ ಆಗೈತಿ. ಏ, ಏನ್ ಮಾಡಕ್ಕಾಗತ್ತಾಗ, ಎಲ್ರಿಗೂ ಆಗದ್ ನಮಗೂ ಆಗೈತಿ. ನಿನ್ನೆ ಊರರೆಲ್ಲ ಮಾಡಿರ್ಲಿಲ್ವೇ? ಮತ್ತೆ ಎಲ್ರು ಆಟೆ ಮತ್ತೆ ಉಳ್ದದ್ ಬ್ಯಾಳೆಗೆ ಮತ್ತೆ ಹೋಳ್ಗೆ ಮಾಡ್ಕೊಂಡು ಮತ್ತೆ ಇವತ್ತು ಮತ್ತೆ ದೇವ್ರ ಪೂಜೆ ಮಾಡಿ ಮತ್ತೆ ಚಂದ್ರ ನೋಡ್ತಾರೆ. ಏನ್ ಮಾಡಕ್ಕಾಕತಿ, ಒಂದೊಂದ್ಸಲಿ ಹಿಂಗ ಆಕತಿ. ಓಯ್ ಗುಂಡುದಿಕ್ಕಿ ಅಜ್ಜಿ, ಓ ಪಾತಿಮಾ, ಬಾರೆ ಪಾತಿಮಾ. ಗುಂಡುದಿಕ್ಕಿ ಅಜ್ಜಿ, ನಿಮ್ಮೆಲ್ಲಾರ್ದಕ್ಕಿ ನಮ್ಮ ಮನೆಗೆ ಹಾವ್ ಹಾವ್, ನಮ್ಮ ಮನೆಗೆ ರಂಜಾನ್ಗೆ ಹಬ್ಬಗೆ ಇದೆ, ಎಲ್ಲದಕ್ಕಿ ನೀವು ಊಟಕ್ಕೆ ಬನ್ನಿ. ಏ ಬಾರೆ ಪಾತಿಮಾ, ನಮ್ಮ ಮನೆಗೂ ಹಬ್ಬ ಮಾಡಿದೀವಿ. ಯುಗಾದಿ ಹಬ್ಬನ ಬಾ, ಹೋಳ್ಗೆ ಮಾಡಿದೀವಿ ಉಣ್ಣು. ಬೇಡ ಬೇಡ ಗುಂಡುದಿಕ್ಕಿ ಅಜ್ಜಿ, ನಿಮ್ಮೆಲ್ಲಾರ್ದಕ್ಕಿ ನಮ್ಮ ಮನೆಗೆ ಬನ್ನಿ. ನಮ್ಮ ಮನೆಗೆ ಹಬ್ಬಗೆ ಇದೆ ನೋಡಿ, ನಮ್ದುಕ್ಕಿ ನಿಮ್ದುಕ್ಕಿ ಹಬ್ಬ ಒಂದೇ ದಿನಗೆ ಬಂದಿದೆ. ಹ್ಞೂ ಕಣೆ ಪಾತಿಮಾ, ಆದ್ರೂ ನಾವು ನಿನ್ನೆ ಚಂದ್ರ ನೋಡಿದ್ರೆ ನಮ್ಮ ಹಬ್ಬ ಮುಗ್ದೆ ಹೋಗ್ಕುತ್ತು. ನಿಮ್ಮ ಹಬ್ಬದ ದಿನ ಏನ್ ಬರ್ತಿರ್ಲಿಲ್ಲ. ಇವತ್ ನೋಡು, ನಾವು ಚಂದ್ರ ನೋಡದೆ ಇರೋದಕ್ಕೆ ನಿನ್ನೆ, ಇವತ್ ನಿಮ್ಮ ಹಬ್ಬದ ಜೊತೆಗೆ ನಮ್ಮ ಹಬ್ಬನೂ ಮಾಡ್ಬೇಕಾಗಿತ್ತು. ಹೌದು ಗುಂಡುದಿಕ್ಕಿ ಅಜ್ಜಿ, ಒಳ್ಳೇದ್ಗೆ ಆಯ್ತು ಬಿಡಿ. ನಮ್ದುಕ್ಕಿ ನಿಮ್ದುಕ್ಕಿ ಹಬ್ಬಗೆ ಒಂದೇ ದಿನಕ್ಕೆ ಬಂದಿದ್ದು ತುಂಬಾಗೆ ಖುಷಿಗೆ ಇದೆ. ಏನೇ ಪಾತಿಮಾ, ರಂಜಾನ್ ಹಬ್ಬ ತುಂಬಾ ಜೋರಿರಂಗೈತೆ. ಹೌದು ಸುಶೀಲಿಂದ ಅಕ್ಕ, ನಮ್ದು ರಂಜಾನ್ಗೆ ಹಬ್ಬಗೆ ತುಂಬಾ ಜೋರ್ಗೆ ಮಾಡ್ತೇವೆ. ಅದಕ್ಕೆ ನೀವೆಲ್ಲರಿಗೂ ನಮ್ಮ ಮನೆಗೆ ಊಟಗೆ ಬನ್ನಿ. ಏ ಬ್ಯಾಡ್ ಬಿಡೆ ಪಾತಿಮಾ, ನಿನ್ನೆಯ ನಮ್ಮನೆ ನಿನ್ನೆಯಿಂದ ಇವತ್ತಿನವರೆಗೂ ಹಬ್ಬನೇ ಮಾಡ್ತಿದೀವ. ನಮ್ಮನೆಗೆ ಉಂಡು ಸಾಕಾಗೈತಪ್ಪ. ಮತ್ತೆ ನಿಮ್ಮನೆಗೆ ಉಣ್ಣಕ್ ಬರಕ್ ಹೋಗೋಣ. ಇನ್ನೊಂದು ಹಬ್ಬಕ್ಕೆ ಯಾವಾಗಾದ್ರೂ ಬರ್ತೀವಿ ತಗ. ಸರಿ ಸುಶೀಲಿಂದು ಅಕ್ಕ, ನಮ್ದಕ್ಕೆ ಮನೆಗೆ ತುಂಬಾಗೆ ಕೆಲಸ ಆಗಿ ಇದೆ, ಎಲ್ರಿಗೂ ಊಟಾಗೆ ಇಡಬೇಕು. ಸರಿ, ಹಾಗಾದ್ರೆ ನಮ್ದಕ್ಕೆ ಬರ್ತೀವಿ. ಹ್ಞೂ, ಹೋಗ್ ಬರ, ಮನೆ ಕೆಲ್ಸ ಐತೆ ಅಂತೀಯ, ಹಬ್ಬ ಬೇರೆಯ, ಮನೆಗೆ ಎಲ್ರು ಬಂದಿರ್ತಾರೆ, ಎಲ್ರಿಗೂ ಉಣ್ಣಕ್ ಇಡ್ಬೇಕು. ಹ್ಞೂ, ಹೋಗ್ ಬಾ ಹೋಗ್ ಬಾ. ಸರಿ ಗುಂಡುದಿಕ್ಕಿ ಅಜ್ಜಿ, ನಮ್ದಕ್ಕೆ ಬರ್ತೀವಿ. ಹ್ಞೂ ಸರಿ ಸರಿ. ಹಂಗೆ ಪಾರಿಂದು ಅಕ್ಕ, ಮಂಜಿಂದು ಅಕ್ಕ, ಗಿರ್ಜಿಂದು ಹಗ್ಗಾಗೆ ಕರ್ದಿಗೆ ಬಿಟ್ಟು ಹೋಗ್ತೀನಿ. ಹ್ಞೂ ಹೋಗ್ ಹೋಗ್, ಕರಿ ಹೋಗ್ ಪಾಪ. ನಮ್ಮ ಮನೆಗೆ ಇನ್ನೇನ್ ಕಾರದೆ, ನಾವ್ ಯಾರು ಬರೋಂಗುಲ್ಲ, ಇಲ್ಲೇ ಹೊಟ್ಟೆ ತುಂಬಿಸ್ಕೊಂಡೀವಿ. ಹೋಗ್ ಹೋಗ್, ಅವ್ರನ್ನಾರ ಕರಿ ಹೋಗು. ಸರಿ ಗುಂಡುದಿಕ್ಕಿ ಅಜ್ಜಿ. ಪಾಪ ಪಾತಿಮ ಅವ್ರ ಹಬ್ಬಕ್ಕೆಲ್ಲ ಎಲ್ರನ್ನೂ ಕರೀತಾಳೆ ಊರರ್ನ. ಏ ಪಾಪ ಒಳ್ಳೇಳು, ಎಲ್ರನ್ನು ಸಂದಾಗೆ ಮಾತಾಡಿಸ್ತಾಳೆ. ಏನತ್ತೆ ಈಗ ಮತ್ ನೀವಿಬ್ರು ಉಣ್ಣಕ್ಕಿಲ್ಲ ಹಂಗಾರೆ? ಅಯ್ಯೋ ಬ್ಯಾಡ್ ಕಣೆ, ನಂಗಂತೂ ಹೊಟ್ಟೆಸ್ತುಲ್ಲ, ನೀನು ಹೋಗಿ ಉಣ್ಣೋಗು. ಆ ಹುಡುಗರು ಬರ್ತವೇನ, ಅವಾಗ ಬಂದ್ಮೇಲೆ ಇಕ್ಕಂತೆ, ಉಣ್ಣೋಗ್ ನೀನು. ಹಂಗಲ್ ಕಣತೆ, ಒಂದೊಂದು ಹೋಳಿಗೆ ತಿನ್ನೋದು ರಕ್ಕದ್ದುಲ್ವೇ? ಅಯ್ಯೋ ಬ್ಯಾಡ್ ಕಣೆ, ನಿನ್ನೆ ತಿಂದಿರೋದು ಹೋಳಿಗೆನೆಯ, ಹೊಟ್ಟೆಕ ಗೊಡ್ರು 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 ಅಂತ ಐತಿ. ಈ ಹೋಳಿಗೆ ಸವಾಸ ಸಾಕು. ನಾನು ಆಮೇಲೆ ಹೊಟ್ಟೆಸ್ತ್ರೆ ಒಂದ್ಕಿತ ಅನ್ನ ಸಾರು ತಿಂತೀನಿ, ಸಾಕು. ಈ ರಂಗುಗೂ ಯಾಕ ಬ್ಯಾಡಂತೆ, ಅವಳು ಹೊಟ್ಟೆಸ್ರು ಕೇಳ್ತಾಳೆ, ಇಟ್ಕೊಡುವಂತೆ. ಈಗ ಬ್ಯಾಡ್ ಬಿಡು.
ಅಮ್ಮಯ್ಯ, ಹೊಟ್ಟೆ ಸತೆ ಉಣ್ಣಕ್ಕಿಕ್ ಬಾ. ಆ, ಬಂದೇನಪ್ಪ ಸ್ವಾಮಿ? ಬಿಸ್ಲಾಗೆ ಈಟತನ ಸುತ್ತಾರದು ಈಗ ಬಂತ ಮನೆ ನೆನಪು ಹೊಟ್ಟಸ್ತ ಮೇಲೆ? ಹ್ಞೂ ಕಣಜ್ಜಿ, ಈಟತನ ನಾವೇನ್ ಬಿಸ್ಲಾಗ ಸುತ್ತರಿಯಕ್ ಹೋಗಿದ್ದಿಲ್ಲ. ಹ್ಞೂ, ಅಲ್ಲೇ ಮರದ ನೆರಳಾಗೆ ಕುತ್ಕೊಂಡು ನಾನು, ಪ್ರದೀಪ, ಪ್ರವೀಣ, ರಂಗ ಆಟ ಆಡ್ತಿದ್ವಿ. ಹ್ಞೂ, ಅವರೆಲ್ಲ ಉಣ್ಣಕ್ಕಂತ ಮನೆಗೆ ಹೋದ್ರು. ಅದಕ್ಕೆ ನನಗೂ ಹೊಟ್ಟಸ್ತಿತ್ತು, ನಾನು ಪ್ರವೀಣ ಬಂದ್ವಿ. ಅಲ್ಲ ಕಣ್ಲ ಪಾಪ, ನಿನ್ ಜೊತೆಗೆ ಆ ಪ್ರವೀಣನನ್ನು ಹಿಂಗೆ ಬಿಸ್ಲ ಸುತ್ತರಿಸ್ತಿದೀಯಲ್ಲ, ನಿನ್ ಗೊತ್ತಾಗಕ್ಕಿಲ್ಲ? ಅಯ್ಯ, ಏನು ಆಗಕ್ಕಿಲ್ಲ ಬಿಡಜ್ಜಿ. ಅವನ್ಗೂ ಈ ಬಿಸ್ಲ ಗಿಸ್ಲ ಎಲ್ಲ ಸುತ್ತರಿಯೋದ್ ರೂಢಿ ಆಗ್ಲಿ. ಹ್ಮ್, ಅವ್ನ್ ಬರೇ ಊರಿಗೆ ಹೋದ್ಮೇಲೆ ಬೆಂಗಳೂರಾಗ ಅಲ್ಲೇ ಇರ್ತಾನೆ, ಮನೆ ಒಳಗೆ ಆಡ್ಕೊಂಡು ಎಲ್ಲೂ ಹೋಗಲ್ಲ. ಇಲ್ಲಾದ್ರೂ ಪಾಪ ಅಡ್ಡಾಡ್ಲಿ ಬಿಡು. ಹೌದು ಬಿಡು ಗುಂಡು, ಮಂಜು ಹೇಳೋದು ಸರಿ ಇದೆ. ಪ್ರವೀಣ ಎಲ್ಲೂ ಹೋಗೋದಿಲ್ಲ, ಮನೇಲೇ ಆಟ ಆಡ್ಕೊಂಡು ಟಿವಿ ನೋಡ್ಕೊಂಡು ಗೇಮ್ ಆಡ್ಕೊಂಡು ಇದ್ಬಿಡ್ತಾನೆ. ಇಲ್ಲಾದ್ರೂ ಸ್ವಲ್ಪ ಆಟ ಆಡ್ಲಿ ಬಿಡು. ಹ್ಞೂ, ಹೋಗ್ ಹೋಗ್ರಿ ಇಬ್ರು, ಕೈ ಕಾಲ್ ಮಕ ತಕ್ಕೊಂಡು ಉಣ್ಣೋಗ್ರಿ. ನಿಮ್ಮ ಅಮ್ಮಯ್ಯ ಬಿಸಿ ಹೋಳಿಗೆ ಮಾಡಿದಾಳಂತೆ, ತಿನ್ನೋಗ್ರಿ. ಮತ್ತನು ಹೋಳಿಗೆನೇ? ಹೋಗಜ್ಜಿ, ಯಾರು ತಿಂತಾರೆ? ಅಮ್ಮಯ್ಯ, ನಿನ್ನೆ ಮಧ್ಯಾಹ್ನ ಹೋಳಿಗೆ ಇಟ್ಟಿಯ, ರಾತ್ರಿನೂ ಹೋಳಿಗೆ ಇಟ್ಟಿಯ, ಮತ್ ಬೆಳಗ್ಗೆನೂ ತಿಂದೋಗಿದ್ದೆ. ಈಗ ಬರೋ ಹೊಟ್ಟೆಗೆ ಮತ್ತು ಹೋಳಿಗೆನೆ ಮಾಡಿಯ? ನಂಗ್ ಬ್ಯಾಡ ಹೋಳಿಗೆ. ಮತ್ತೆ ನಿನ್ನೆ ಹಂಗ ಯೋಸ್ ತಿಂತೀಯ ಅನ್ನಂಗ ಆಡ್ದಂಗೆ ಹೋಳಿಗೆನ. ಅಷ್ಟು ನಾನೇ ತಿಂತೀನಿ, ನೀವು ಬೇಕಾದ್ರೆ ಮತ್ ಮಾಡ್ಕೊಳ್ರಿ ಎಲ್ರು ಅಂತ ಅಂದೆ. ಇವ ನಂಗೆ ಮಾಡ್ದೆವೆಲ್ಲ ತಿಂದಾಕ್ತೀಯ ಅನ್ನೋ ತರ ಆಡ್ದೆ ನಿನ್ನೆಯ, ಈಗೆಲ್ಲ ಸಾಕಾಗ್ಬಿಡ್ತೆ. ಮತ್ತೆ ಮೂರೊತ್ತುನು ಅದನ್ನೇ ತಿನ್ನು, ಅದನ್ನೇ ತಿನ್ನು ಅಂದ್ರೆ ಮತ್ತೆ ಬೇಜಾರಾಗಕ್ಕಿಲ್ಲ? ಈಗೇನಾತ್ ಬಾ, ನಿನಗೆ ಹೋಳ್ಗೆ ಬೇಡ ಅಂದ್ರೆ ಕೊಟ್ಟೈತಿ, ಅನ್ನ ಐತಿ, ಪಲ್ಯ ಐತಿ, ಅದ್ರಾಗೆ ಕಾಲ್ಸ್ಕೊಂಡ್ ತಿನ್ನು. ಓ, ಅದೇ ನಿನ್ನೆ ಮಾಡಿದ ಕಟ್ಟಿಗೆ ಮತ್ತೆ ಅನ್ನ ಮಾಡಿದೀಯಾ? ಹ್ಞೂ, ಮತ್ತೆ ಇವನ್ ಮಾಡಿದ್ದೇನ್ ಬಿಸಾಕನೆ? ನಿಮ್ಮ ಅಮ್ಮ ಯಂತ್ರ ಕಣ, ಅದ್ ಖಾಲಿ ಆಗೋವರೆಗೂ ಸುಮ್ಮ ಅದನ್ನೇ ತಿಂತಾ ಇರ್ಬೇಕು. ಯೋನ್ ದಿನ ತಿಂತೀನಿ ನೀನು? ಯೋನ ಹಬ್ಬ ತಿನ್ನಪ್ಪ ಅಂತ ಹೇಳ್ತಾರೆ. ಏನ್ ದಿನ ಹೋಳಿಗೆ ಮಾಡಿ ದಿನ ಕಟ್ ಮಾಡ್ತೀವಿ? ಯಾವಾಗ ಅಪರೂಪಕ್ಕೆ ಹಬ್ಬಗಳಿಗೆ ಮಾಡ್ತೀವಿ. ತಿನ್ಬೇಕು ಮತ್ತೆ ಅದನ್ನೇ. ನೀನೇನೋ ಚಂದ್ರ ನೋಡೋದ್ ಮುಗ್ದಿದ್ರೆ ಇವತ್ತು ಹಬ್ಬ ಮುಗ್ದೋಗಿರ್ತಿತ್ತು ತಾನೆ? ಬೇರೆ ಏನಾರು ಮಾಡ್ತಿರ್ಲಿಲ್ವಾ ನೀನು? ಇಲ್ಲಪ್ಪ, ಬೇರೆ ಏನು ಮಾಡ್ತಿರ್ಲಿಲ್ಲ ನೋಡು. ಹೆಂಗಿದ್ರು ಬ್ಯಾಳೆ ಉಳಿಸಿದ್ನಲ್ಲ, ಹಬ್ಬ ಮುಗ್ದಿದ್ರುನು ಮತ್ ಇವತ್ತು ಹೋಳಿಗೆನೆ ಮಾಡ್ತಿದ್ದೆ. ಮತ್ತೆ ರಾತ್ರಿಗೂನು ಅದನ್ನೇ ತಿನ್ಬೇಕಾ? ಹ್ಞೂ, ಮತ್ತೆ ಹಬ್ಬ ಅಲ್ಲ, ಇನ್ನ ಹಬ್ಬ ಮುಗ್ದಿಲ್ಲ, ರಾತ್ರಿನೂ ಅದನ್ನೇ ತಿನ್ಬೇಕು. ಅಜ್ಜಿ, ಮತ್ತು ಅದನ್ನೇ ತಿನ್ಬೇಕೇನಜ್ಜಿ? ಲೇ ಪಾಪ, ಇವತ್ತೊಂದಿನ ತಿನ್ಲ. ನಾಳೆ ಬೆಳಗ್ಗೆಯ ಈ ಕೋಳಿ ಇಲ್ಲ ಮಟನ್ ಏನಾರ ತೋರಿಸಿ ಸಾರು ಮಾಡೋಣಂತಿ. ಇವತ್ತು ಒಂದಿನ ತಿನ್ನು, ಏನೂ ಆಗಕ್ಕಿಲ್ಲ. ಇವತ್ತು ಹಬ್ಬಲ್ಲಪ್ಪ. ನಾವಿನ್ನ ಚಂದ್ರ ನೋಡ್ಬೇಕಲ್ಲ ಸಾಯಂಕಾಲ. ಚಂದ್ರ ನೋಡೋದು ಬೇರೆ ಐತೆ, ನಿನ್ನೆ ಕಂಡಿಲ್ಲ, ಇವತ್ತು ನೋಡ್ಲೇಬೇಕಲ್ಲ. ಮತ್ತೆ ಹಬ್ಬ ಇವತ್ತು ಸಿಹಿ ತಿನ್ಲೇಬೇಕು ಮತ್ತೆ.
ವಾ, ಹಂಗಾರೆ ಮತ್ತೆ ಸಾಯಂಕಾಲಕ್ಕೆ ಹೊಸ ಬಟ್ಟೆ ಹಾಕ್ಕೊಂಡು ಮತ್ತೆ ಚಂದ್ರ ನೋಡಕ್ ಹೋಗ್ಬೇಕಾ? ಹ್ಞೂ, ಮತ್ತೆ ನಿನ್ನೆ ಮತ್ ನೋಡಿಲ್ಲ, ಇವತ್ ನೋಡ್ಲೇಬೇಕು. ಮತ್ತೆ ಇವತ್ತು ಕಾಣ್ಲಿಲ್ಲ ಅಂದ್ರೆ ಮತ್ತೆ ನಾಳೆನೂ ಅದೇ ತರನೇನಾ? ಹ್ಞೂ, ಮತ್ತೆ ಅದ್ ಕಾಣ್ಲಿಲ್ಲ ಅಂದ್ರೆ ಕಾಣೋವರೆಗೂ ಸುಮ್ಮನೆ ಹಿಂಗ್ ಹೋಳ್ಗೆನೆ ಮಾಡ್ತಾ ಇರೋದೇ, ಸುಮ್ ಉಣ್ತಾ ಇರೋದೇ. ಹಂಗಾರೆ ನನಗ್ ಉಣ್ಣಕ್ ಬೇಡ. ಹ್ಞೂ, ನೀವೇ ಉಣ್ಕೊಳ್ರಿ. ಲೇ ಪಾಪ, ಸುಮ್ನೆ ಹಂಗೆ ತಮಾಷೆ ಮಾಡಿದ್ವಿ. ಹಾ, ನಡಿ ನಡಿ. ಹೌದಾ, ಸುಮ್ನೆ ಹಂಗ್ ತಮಾಷೆ ಮಾಡಿದ್ಯಾ? ಹಂಗಾರೆ ಇವತ್ ಕಾಣ್ತತ್ ಹಂಗಾರೆ ಚಂದ್ರ? ಹ್ಞೂ, ಕಾಣಕ್ಕಿಲ್ಲ, ಕಂಡೆ ಕಾಣ್ತತಿ ಇವತ್ತು. ಹ್ಞೂ, ಸಾಯಂಕಾಲಕ್ಕೆ ನೋಡುವಂತೆ. ಹೋಗ್ ಹೋಗೀಗ ಉಂಡ್ಬಿಟ್ಟು ಸ್ವಲ್ಪ ಹೊತ್ತು ಮಕ್ಕ ಹೋಗ್ರಿ. ಹ್ಞೂ, ಆಮೇಲೆ ಎದ್ಬಿಟ್ಟು ಸಾಯಂಕಾಲ ಕೈ ಕಾಲು ಮುಖ ತಕ್ಕೊಂಡು ಅಂಗಿ ಇಕ್ಕೊಂಬಂದು, ಅಂಗಿ ಇಕ್ಕೊಂಡು ಹೋಗಿ ಚಂದ್ರ ನೋಡುವಂತ್ರಿ. ಹ್ಞೂ, ಸರಿ ಕಣಜ್ಜಿ, ಆತು. ಬಾರ ಪ್ರವೀಣ, ಹೋಗಿ ಊಟ ಮಾಡೋಣ. ಊಟ ಮಾಡಿ ಸ್ವಲ್ಪ ಹೊತ್ತು ಮಕ್ಕಣ ಬಾ, ಆಮೇಲೆ ಎದ್ದು ಚಂದ್ರ ನೋಡಕ್ ಹೋಗ್ಬೇಕಂತೆ. ಹ್ಞೂ, ಸರಿ ಮಂಜು, ನಡಿ ಹೋಗೋಣ. ಏ ಪಾಪ, ನಟ್ಟು ಕೈ ಕಾಲ್ ಮಕ್ಕ ತಕ್ಕೊಳ್ರು, ಬಿಸ್ಲ ಸುತ್ತಾಡ್ ಬಂದಿರಾ? ನೋಡಿದ್ರಲ್ಲ ಗೆಳೆಯರೇ, ಮತ್ತೆ ನಾವಿವತ್ತು ಚಂದ್ರ ನೋಡಕ್ ಹೋಗ್ತೀವಿ. ನಿನ್ನೆ ನಮಗೆ ಚಂದ್ರ ಕಂಡಿಲ್ಲ, ಇವತ್ತು ಚಂದ್ರ ಕಾಣ್ತತೆ. ಚಂದ್ರ ಕಂಡ ಮೇಲೆ ನಮ್ಮ ಹಬ್ಬ ಪೂರ್ತಿ ಆಗೋದು ಅಂತ ನಿಮಗಾಗಲೇ ಹೇಳಿದ್ದೀನಿ. ಇವತ್ತು ನಾವು ಮತ್ತೆ ಚಂದ್ರ ನೋಡ್ತೀವಿ. ಚಂದ್ರ ನೋಡೋ ವಿಡಿಯೋನ ನಾನು ಮತ್ತೆ ಮಾಡಾಕ್ತೀನಿ. ನೀವು ಅದರಲ್ಲಿ ನೋಡಿ ನಾವು ಹೇಗೆ ಚಂದ್ರ ನೋಡಿದ್ದೀವಿ ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.